BJP ಗೆ ಬೇಡವಾದರೆ ಕುಮಾರಸ್ವಾಮಿ? ತೀರಾ ಆಪ್ತರಂತಿದ್ದ BJP ನಾಯಕರು ಹಾಗೂ ಮಾಜಿ ಸಿಎಂ HDK ನಡುವೆ ಅಂತರ ಹೆಚ್ಚುತ್ತಾ ಇದೆಯಾ? BJP ಗೆ ಲಾಭ ಮಾಡಿಕೊಡೋಕೆ ನಾನ್ಯಾಕೆ ಶ್ರಮ ಹಾಕಬೇಕು ಅನ್ನೋ ಭಾವನೆ ಕುಮಾರಸ್ವಾಮಿಗೆ ಬಂದಿದ್ಯಾ? BJP ಯ ಆಂತರಿಕ ತಳಮಳಕ್ಕೂ HDK ಜೊತೆಗಿನ ಮೈತ್ರಿಗೂ ನಂಟಿದ್ಯಾ? 3-4 ತಿಂಗಳ ಹಿಂದಿನವರೆಗೂ ಕೇಂದ್ರ BJP ನಾಯಕರು ಮತ್ತು H D Kumaraswamy ಸಂಬಂಧ ಸಿಕ್ಕಾಪಟ್ಟೆ ಗಟ್ಟಿಯಾಗಿತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ರಾಜ್ಯ BJP ನಾಯಕರ ಕಿತ್ತಾಟದ ಬಗ್ಗೆ ಹೈಕಮಾಂಡ್ ನಾಯಕರು ಕುಮಾರಸ್ವಾಮಿ ಅವರಿಂದಲೂ ಮಾಹಿತಿ ಪಡೆದುಕೊಂಡಿದ್ರಂತೆ. ಇದು ಗೊತ್ತಾಗ್ತಾ ಇದ್ದಂತೆ ರಾಜ್ಯ BJP ನಾಯಕರ ಪೈಕಿ ಕೆಲವರು ಗರಬಡಿದಂತಾಗಿದ್ರು. ಕುಮಾರಸ್ವಾಮಿ ನಮ್ಮೆಲ್ಲರನ್ನೂ ಓವರ್ಟೇಕ್ ಮಾಡಿಬಿಡಬಹುದು ಅಂತ ಬೆಚ್ಚಿ ಬಿದ್ದಿದ್ರು. ಇನ್ನೂ ಕೆಲವರು ಕುಮಾರಸ್ವಾಮಿಯೇ ಮುಂದಿನ BJP ರಾಜ್ಯಾಧ್ಯಕ್ಷ ಅಂತ ಕುಹಕವಾಡ್ತಾ ಇದ್ರು. ಆದ್ರೆ ಅದ್ಯಾಕೋ ಏನೋ ಇತ್ತೀಚೆಗೆ ಆಪ್ತ ಮಿತ್ರರ ನಡುವೆ ಕಂದಕ ಸೃಷ್ಟಿಯಾಗಿದೆ ಅನ್ನೋ ಗುಲ್ಲು ಕೇಳ್ಬರ್ತಿದೆ. ಇಂತಹ ಮಾತುಗಳು ಬೆಂಗಳೂರಿನಲ್ಲಿ ಮಾತ್ರ ಹರಿದಾಡಿದ್ರೆ ಒಂದ್ ಕಿವಿಯಲ್ಲಿ ಕೇಳಿ ಮತ್ತೊಂದು ಕಿವಿಯಲ್ಲಿ ಬಿಟ್ಬಿಡ್ಬೋದಿತ್ತು. ಆದ್ರೆ ಈಗ ದಿಲ್ಲಿಯಲ್ಲೂ ಅದೇ ಗುಸುಗುಸು. BJP ಮತ್ತು JDS ಮೈತ್ರಿ ಲೋಕಸಭೆ ಚುನಾವಣೆಯಲ್ಲಿ ಯಶಸ್ವಿಯಾಗಿತ್ತು. BJP 19 ಸ್ಥಾನ ಗೆಲ್ಲೋಕೆ ಮೈತ್ರಿನೇ ಪ್ರಮುಖ ಕಾರಣ ಆಗಿತ್ತು. JDS ಎರಡೇ ಕ್ಷೇತ್ರದಲ್ಲಿ ಗೆದ್ದಿದ್ದರೂ ತುಮಕೂರು, ಕೋಲಾರ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಮೈಸೂರಿನಲ್ಲಿ BJP ಯನ್ನ ಗೆಲುವಿನ ದಡ ಮುಟ್ಟಿಸಿ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ಪಡೆದುಕೊಂಡಿತ್ತು. ಇದೇ ಮೈತ್ರಿ ಪ್ರಚಂಡ ಬಹುಮತವಿದ್ದರೂ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನ ಒಮ್ಮೆ ನಡುಗಿಸಿತ್ತು. ಈಗಲೂ ಕಾಂಗ್ರೆಸ್ ಬಿಬಿಎಂಪಿ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಗೆ ಹೋಗೋಕೆ ಹೆದರ್ತಾ ಇರೋದು ಈ ಮೈತ್ರಿನೇ ಪ್ರಮುಖ ಕಾರಣ. ಆದ್ರೂ ಯಾಕೆ ಅದೂ ಇಷ್ಟು ಬೇಗ ಕುಮಾರಸ್ವಾಮಿ BJP ಗೆ ಬೇಡವಾಗ್ತಿದ್ದಾರೆ ಅನ್ನೋ ಪ್ರಶ್ನೆಗೆ ನಿಖರವಾದ ಉತ್ತರ ಸಿಗ್ತಾ ಇಲ್ಲ. ರಾಜಕಾರಣ ಬಹುಪಾಲು ಸಾಗೋದೇ ಹೀಗೆ ಅಗೋಚರವಾಗಿ ಅನ್ನೋದಕ್ಕೆ ಈ ಬೆಳವಣಿಗೆ ಉತ್ತಮ ನಿದರ್ಶನ. ಒಂದ್ ಹಂತದಲ್ಲಿ BJP ಮತ್ತು JDS ನಡುವೆ ಮೈತ್ರಿ ಇದೆಯೋ ಇಲ್ವೋ ಅನ್ನೋ ಅನುಮಾನ ಮೂಡಿತ್ತು. ಕುಮಾರಸ್ವಾಮಿ ದಿಲ್ಲಿಯಿಂದ ಬೆಂಗಳೂರಿಗೆ ಬರ್ತಿದ್ರು, ಅವರಷ್ಟಕ್ಕವರು ಮಾಧ್ಯಮಗಳ ಜೊತೆ ಮಾತಾಡ್ತಿದ್ರು. ಎಂದಿನಂತೆ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ವಿರುದ್ಧ ವ್ಯಕ್ತಿ ಕೇಂದ್ರಿತವಾಗಿ ದಾಳಿ ಮಾಡ್ತಿದ್ರು, ಮತ್ತೆ ದಿಲ್ಲಿಗೆ ಹೋಗ್ಬಿಡ್ತಿದ್ರು. ಮತ್ತೊಂದ್ ಕಡೆ BJP ಅಧ್ಯಕ್ಷ ವಿಜಯೇಂದ್ರ ತಂಪಾಡಿಗೆ ತಾವಿರ್ತಾ ಇದ್ರು. ಮೂಡಾ ಪ್ರಕರಣದ ಬಳಿಕ BJP JDS ಮೈತ್ರಿಯ ಒಂದೇ ಒಂದು ಜಂಟಿ ಹೋರಾಟ ನಡೀಲಿಲ್ಲ, ಒಂದೇ ಒಂದು ಜಂಟಿ ಪತ್ರಿಕಾಗೋಷ್ಠಿನೂ ಆಗ್ಲಿಲ್ಲ. ಎರಡೂ ಪಕ್ಷಗಳ ನಾಯಕರು ಸಭೆ ಸೇರ್ಲಿಲ್ಲ, ಸಮಾಲೋಚನೆ ಮಾಡಿರ್ಲಿಲ್ಲ. ಕಡೆಗೆ ಹೈಕಮಾಂಡ್ ನಾಯಕರು ಮಧ್ಯಪ್ರವೇಶಿಸಿ ಬಜೆಟ್ ಅಧಿವೇಶನಕ್ಕೂ ಮುನ್ನ ಸಭೆ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ರೂಪಿಸಿ ಅಂತ ಹೇಳಿದ ನಂತರವೇ ಮತ್ತೆ ಒಂದಾಗಿದ್ದು. ಸದ್ಯದ BJP ಹೈಕಮಾಂಡ್ ನಾಯಕರ ಕಾರ್ಯಶೈಲಿನೇ ಹಾಗೆ. ಅವರು 2028ರ ಚುನಾವಣೆಗೆ ಈಗಿನಿಂದಲೇ ತಯಾರಿ ಶುರು ಮಾಡಿ ಅಂತ ಹೇಳಿದ್ರು. ಆ ಮಾತನ್ನ ಕುಮಾರಸ್ವಾಮಿ ಮತ್ತು ಬಿವೈ ವಿಜಯೇಂದ್ರ ಇಬ್ಬರೂ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ವಿರುದ್ಧ ಹಗರಣಗಳನ್ನ ಹೊರಗೆ ತೆಗೀರಿ ಅಂತ ಹೇಳಿದ್ರು, ಅದೂ ಸಾಧ್ಯ ಆಗಿಲ್ಲ. ಜಂಟಿಯಾಗಿ ಎಷ್ಟೇ ಬೆವರು ಹರಿಸಿದ್ರೂ ಯಶಸ್ಸಿನಲ್ಲಿ ಯಾರಿಗೆಷ್ಟು ಪಾಲು ಅನ್ನೋ ಖಾತ್ರಿ ಇಲ್ದಿರೋದ್ರಿಂದ ಇಬ್ಬರೂ ನಿಷ್ಕ್ರಿಯರಾಗಿರಬಹುದು. ಆದ್ರೆ ಹೈಕಮಾಂಡ್ ನಾಯಕರು ನೆಪ ಕೇಳೋಕೆ ಸಿದ್ಧರಿಲ್ಲ. ಇದಲ್ಲದೆ ವಿಜಯೇಂದ್ರ ವಿರುದ್ಧ ಬಂಡೆದ್ದಿರುವ ರಮೇಶ್ ಜಾರಕಿಹೊಳಿ ಮತ್ತು ಶ್ರೀರಾಮುಲು ಅವರನ್ನ ಕುಮಾರಸ್ವಾಮಿ ಸಂಪರ್ಕ ಮಾಡಿದ್ದಾರೆ. ಚುನಾವಣೆವರೆಗೂ ತಾಳ್ಮೆಯಿಂದ ಇರಿ, ಯಾವಾಗ ಏನಾಗುತ್ತೋ ಯಾರಿಗ್ ಗೊತ್ತು, ನಾನ್ ನಿಮ್ ಜೊತೆ ಇರ್ತೀನಿ ಅನ್ನೋ ಸಾಂತ್ವನದ ಮಾತುಗಳನ್ನಾಡಿದ್ದಾರೆ ಅನ್ನೋ ಮಾಹಿತಿಗಳಿದೆ. ಆದ್ರೆ ಇದು ಸಾಂತ್ವನ ಅಲ್ಲ, ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಕುಯುಕ್ತಿ ಅನ್ನೋದು ವಿಜಯೇಂದ್ರ ಗ್ರಹಿಕೆ. ಅವರು ಯಥಾವತ್ತು ಹೈಕಮಾಂಡ್ಗೆ ಸಂದೇಶ ರವಾನಿಸಿದ್ದಾರೆ. ಕುಮಾರಸ್ವಾಮಿ ಬಗ್ಗೆ ಹೈಕಮಾಂಡ್ ನಾಯಕರ ಕಣ್ ಕೆಂಪಾಗೋಕೆ ಇದು ಮುಖ್ಯ ಕಾರಣ ಆಗಿರಬಹುದು ಅನ್ನೋದು ದಿಲ್ಲಿ, ಬೆಂಗಳೂರು ರಾಜಕಾರಣದಲ್ಲಿ ಮಿಂದೆದ್ದಿರುವ BJP ನಾಯಕರೊಬ್ಬರ ವಿವರಣೆ. ಡಿಕೆ ಶಿವಕುಮಾರ್ BJP ಗೆ ಹತ್ರ ಆಗ್ತಿದ್ದಾರೆ ಅನ್ನೋ ವದಂತಿಗಳ ನಡುವೆನೆ ಕುಮಾರಸ್ವಾಮಿ ಜೊತೆಗಿನ BJP ಅಂತರ ಜಾಸ್ತಿ ಆಗ್ತಾ ಇರುವ ಸುದ್ದಿ ಇದೆ. ದೇವೇಗೌಡರಿಂದ ಡ್ಯಾಮೇಜ್ ಕಂಟ್ರೋಲ್. ದಿನದಿಂದ ದಿನಕ್ಕೆ ಕುಮಾರಸ್ವಾಮಿ ಬಗ್ಗೆ BJP ಹೈಕಮಾಂಡ್ ನಾಯಕರ ಪ್ರೀತಿ ಕರಗಿ ನೀರಾಗಿ ಪರಿಸ್ಥಿತಿ ಬರಡಾಗ್ತಿದೆ ಅನ್ನೋದನ್ನ ಕುಮಾರಸ್ವಾಮಿಗಿಂತಲೂ ಮೊದಲು ಗ್ರಹಿಸಿದ್ದು ದೇವೇಗೌಡರು. ದೇವೇಗೌಡರು ಖುದ್ದಾಗಿ ಮೋದಿ ಭೇಟಿ ಮಾಡಿ ತಮ್ಮ ಮಗು ಪುಟಕ್ಕಿಟ್ಟ ಚಿನ್ನ ಅಂತ ಮನವರಿಕೆ ಮಾಡ್ಕೊಳ್ಳೋಕೆ ಪ್ರಯತ್ನಿಸಿದ್ದಾರೆ. ಮೈಗೆ ಹುಷಾರಿಲ್ಲದೆ ಇದ್ರೂ ರಾಜ್ಯಸಭೆಯಲ್ಲಿ ಎದ್ದು ನಿಂತು ಮಾತನಾಡಿ ಮೋದಿಗೆ ಬಹುಪರಾಕ್ ಹೇಳಿದ್ದಾರೆ. ಮೋದಿಯನ್ನ ಹೊಗಳೋದ್ರಲ್ಲಿ BJP ಯವರನ್ನೇ ಮೀರಿಸಿದ್ದಾರೆ. ಆದ್ರೂ ನಿರೀಕ್ಷಿತ ಫಲ ಸಿಕ್ಕಿದಂತೆ ಕಾಣ್ತಿಲ್ಲ. ಅದರಿಂದಾಗಿ ಕುಮಾರಸ್ವಾಮಿಯಲ್ಲಿ ಮೊದಲಿನ ರಣೋತ್ಸಾಹ ಕಾಣ್ತಿಲ್ಲ ಅಂತಾರೆ ಅಪ್ಪ ಮಕ್ಕಳನ್ನ ಬಲ್ಲವರು. ಬಲ್ಲವರಿಗೆ ಗೊತ್ತು ಬೆಲ್ಲದ ರುಚಿ. ವಿಜೇಂದ್ರ ಮಾತ್ರವಲ್ಲ, ರಾಜ್ಯ BJP ಯ ಬೇರೆ ನಾಯಕರು ಕೂಡ ಕುಮಾರಸ್ವಾಮಿ ವಿರುದ್ಧ ದೂರು ನೀಡಿದ್ದಾರಂತೆ. ನೇರವಾಗಿ ಇವರ ನಂಬೇಡಿ ಅಂತ ಹೇಳಿದ್ದಾರಂತೆ. ದೂರು ಕೊಟ್ಟವರು ಯಾರು ಅನ್ನೋ ಮಾಹಿತಿ ಈ ಅಂಕಣಕಾರನಿಗೆ ಗೊತ್ತಿಲ್ಲ. ಆದ್ರೆ ಬಲ್ಲವರಿಗೆ ಗೊತ್ತು ಬೆಲ್ಲದ ರುಚಿ ಎನ್ನುವ ಹಾಗೆ ಯಾರೋ ದೇವೇಗೌಡ ಕುಮಾರಸ್ವಾಮಿ ಬಗ್ಗೆ ಬಲ್ಲವರೇ ದೂರು ಕೊಟ್ಟಿರಬಹುದು ಅನ್ನೋದನ್ನ ಅಲ್ಲಗಳೆಯಲಾಗೋದಿಲ್ಲ. ಯಾರಾದ್ರೂ ಒಬ್ರು ನನ್ನ ಹೆಸರು ಹೇಳಿ. ಲಿಂಗಾಯತ ಸಮುದಾಯದ ನಾಯಕತ್ವಕ್ಕಾಗಿ ರಾಜ್ಯ BJP ಯಲ್ಲಿ ಈಗ ಹೊಸ ಕಚ್ಚಾಟ ಶುರುವಾಗಿದೆ. ವಿಜೇಂದ್ರ ಮತ್ತು ಯತ್ನಾಳ್ ಬಣಗಳ ತಯಾರಿ ಶರವೇಗದಲ್ಲಿ ಸಾಗ್ತಿದೆ. ಯತ್ನಾಳ್ ಬಣ ಯಾರ ಮುಖ ಇಟ್ಕೊಂಡು ಸಮಾವೇಶ ನಡೆಸಬೇಕು ಅಂತ ಚರ್ಚೆ ಮಾಡಿದೆ. ಸಹಜವಾಗಿ ಯತ್ನಾಳ್, ಸೋಮಣ್ಣ, ಬಸವರಾಜ ಬೊಮ್ಮಾಯಿ, ಮುರುಗೇಶ್ ನಿರಾಣಿ ಮತ್ತಿತರ ಹೆಸರುಗಳು ಚರ್ಚೆಯಾಗಿವೆ. ಯತ್ನಾಳ್ ಪರ ಜಾಸ್ತಿ ವೋಟ್ ಬಿದ್ದಿಲ್ಲ. ಬಸವರಾಜ ಬೊಮ್ಮಾಯಿಯನ್ನ ನಂಬಿಕೆಗೆ ಅರ್ಹರಲ್ಲ ಅಂತ ನಿರ್ಧರಿಸಲಾಗಿದೆ. ಮುರುಗೇಶ್ ನಿರಾಣಿ ಹೆಸರಿಗೆ ನಿರೀಕ್ಷೆಯಂತೆ ಯತ್ನಾಳ್ ವಿರೋಧಿಸಿದ್ದಾರೆ. ಉಳಿದಿದ್ದು ಸೋಮಣ್ಣ ಮಾತ್ರ. ಆದ್ರೆ ಸೋಮಣ್ಣಗೆ ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಎರಡೆರಡು ಕಡೆ ಸೋತು ಸುಣ್ಣವಾಗಿದ್ದ ಸಂದರ್ಭದಲ್ಲಿ ಸಿಕ್ಕಿರುವ ಕೇಂದ್ರ ಸಚಿವ ಸ್ಥಾನ ಬಿಟ್ಕೊಡೋಕೆ ಮನಸ್ಸಿಲ್ಲ. ಪದೇ ಪದೇ ಮುಖ್ಯಮಂತ್ರಿ ಪದವಿ ಕನಸು ಬೀಳ್ತಿರೋದ್ರಿಂದ ಲಿಂಗಾಯತನಾಗಿ ಹೊರಹೊಮ್ಮಿ ರಾಜ್ಯಾಧ್ಯಕ್ಷ ಹುದ್ದೆ ಏರ್ಬೇಕನ್ನೋ ಆಸೆಯನ್ನು ನಿಯಂತ್ರಣ ಮಾಡ್ಕೊಳಕ್ಕಾಗ್ತಿಲ್ಲ. ಇವರ ನಡುವೆ ಅರವಿಂದ್ ಬೆಲ್ಲದ್ ಯಾರಾದ್ರೂ ಒಬ್ರು ನನ್ನ ಹೆಸರು ಹೇಳಿ ಅಂತ ಪರಿಪರಿಯಾಗಿ ಕೇಳ್ಕೊಳ್ತಿದ್ದಾರಂತೆ. ಮುಖ್ಯಮಂತ್ರಿ ಪದವಿ, ರಾಜ್ಯಾಧ್ಯಕ್ಷ ಹುದ್ದೆ, ಲಿಂಗಾಯತ ಸಮುದಾಯದ ನಾಯಕನ ಸ್ಥಾನ ಯಾವುದಕ್ಕಾದ್ರೂ ನನ್ನ ಹೆಸರು ಹೇಳಿ ಅಂತ ಕೇಳ್ಕೊಳ್ತಿದ್ದಾರಂತೆ. ನಾನು ಯಾರ ಬಣದಲ್ಲೂ ಇಲ್ಲ, ಇದರಿಂದ ಮುಂದೆ ಯಾರಿಗೂ ಯಾವ ರೀತಿಯ ಸಮಸ್ಯೆನೂ ಆಗೋದಿಲ್ಲ. ಸಂಘನಿಷ್ಠೆ, ಅಧ್ಯಯನಶೀಲ ಗುಣಗಳಲ್ಲಿ ನನ್ನನ್ನ ಮೀರ್ಸೋರಿಲ್ಲ, ಸಂಪನ್ಮೂಲಕ್ಕೂ ಕೊರತೆ ಇಲ್ಲ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರಂತೆ. ಜೊತೆಗೆ ತಾನು ಪಂಚಮಸಾಲಿ, ತನಗೆ ನಾಯಕತ್ವ ಕೊಟ್ರೆ ಒಂದೇ ಏಟಿಗೆ ಯತ್ನಾಳ್ ಮತ್ತು ನಿರಾಣಿ ಖಾಲಿ ಖಾಲಿ ಅನ್ನೋ ಸಂದೇಶವನ್ನ ವಿಜೇಂದ್ರಗೆ ಕಳಿಸಿದ್ದಾರಂತೆ. ಅರವಿಂದ್ ಬೆಲ್ಲದ್ ಏನೇ ಹೇಳಿದ್ರು ವಿಜೇಂದ್ರಗೆ ನಂಬಿಕೆ ಬರ್ತಿಲ್ವಂತೆ. ಯತ್ನಾಳ್ ವಿರುದ್ಧ ಕ್ರಮ ಯಾಕಿಲ್ಲ? ಬಂಡುಕೋರ ಬಸನಗೌಡ ಪಾಟೀಲ್ ಯತ್ನಾಳ್ಗೆ 72 ಗಂಟೆಗಳಲ್ಲಿ ಉತ್ತರ ಕೊಡಿ, ಇಲ್ಲದೇ ಇದ್ರೆ ಕ್ರಮ ಎದುರಿಸೋಕೆ ಸಜ್ಜಾಗಿ ಅಂತ ನೋಟಿಸ್ ಕೊಟ್ಟು ಉತ್ತರ ಕುಮಾರ್ನ ಪೌರುಷ ಮೆರೆದಿದ್ದ BJP ಹೈಕಮಾಂಡ್ ಇಷ್ಟು ದಿನವಾದರೂ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನೋ ಪ್ರಶ್ನೆನೂ ಜೋರಾಗಿದೆ. ದಿಲ್ಲಿ ಮೂಲಗಳ ಪ್ರಕಾರ ವಿಜಯೇಂದ್ರ ಮತ್ತೆ ಅಧ್ಯಕ್ಷ ಆಗೋದು ಗ್ಯಾರಂಟಿ, ಯತ್ನಾಳ್ ಶಿಕ್ಷೆಯಿಂದ ಪಾರಾಗೋದು ಗ್ಯಾರಂಟಿ. ಬಹಳ ದಿನಗಳಿಂದ ಗಿರವಿ ಇಟ್ಟಿರುವ ರಾಜ್ಯ BJP ಯ ಮಾನವನ್ನ ಬಿಡಿಸ್ಕೊಳ್ಳೋಕೆ ಹೈಕಮಾಂಡ್ ಈ ಸಂಧಾನ ಸೂತ್ರ ರೂಪಿಸಿದೆಯಂತೆ.
ವಿಜೇಂದ್ರ ಮತ್ತು ಯತ್ನಾಳ್ ಪೈಕಿ ಇಬ್ಬರಿಗೂ ಕೊಡಬೇಕು ಅಥವಾ ಇಬ್ಬರಿಂದಲೂ ಕಿತ್ಕೊಳ್ಬೇಕು ಅನ್ನೋ ಸೂತ್ರ ಅದು. ಒಬ್ಬರನ್ನ ಶಿಕ್ಷಿಸಿ ಮತ್ತೊಬ್ಬರನ್ನ ಪುರಸ್ಕರಿಸಿದ್ರೆ ಸಮಸ್ಯೆ ಬಗೆಹರಿಯಲ್ಲ ಅಂತ ಅರಿತಿರುವ ಹೈಕಮಾಂಡ್ ವಿಜೇಂದ್ರಗೆ ಕುರ್ಚಿ, ಯತ್ನಾಳ್ಗೆ ಮಾಫಿ ನೀಡಿದೆಯಂತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.